ಸದಾವ ಕಾಲದಲ್ಲಿ ಸದ್ಗುರು ಬೀರ ದೇವರ ಸೇವೆಯನ್ನು ಮಾಡಿ ಇಂಥ ಒಂದ ಕಲಿಯುಗದಲ್ಲಿ ಸಾಕ್ಷಾತ್ ಶಿವಪಾರ್ವತಿಯನ್ನ ಧರಣಿಗಿಳಿಸಿಕೊಂಡಿರ್ತಕ್ಕಂಥ ಮೈಮಾ ಪುರುಷ ಮಹಾಲಿಂಗರಾಯರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಅನಂತಕೋಟೆ ಭಕ್ತಿ ಪ್ರಣವನ್ನು ಸಲ್ಲಿಸಿಕೊಂಡು ಮಾಳಿಂಗರಾಯನ ವರಕರಣದಿಂದ ಜತ್ತ ಸಂಸ್ಥಾನ ಸಣ್ಣ ಹಳ್ಳಿ ಉಟ್ಟಿಗೆಯ ಗ್ರಾಮದಲ್ಲಿ ತಂದೆ ಯಂಕಣಗೌಡ ತಾಯಿ ಶಿವಲಿಂಗಮ್ಮ ದೇವಿ ಉದರದಿಂದ ಜನಿಸಿ ಯಾವ ನಮ್ಮ ಮನೆಯ ದೇವನಾಗಿರ್ತಕ್ಕಂಥ ಬಿಜ್ಜರಿಗೆ ಬುಳಾಣ ಸಿದ್ದೇಶ್ವರನ ಸಂದ ಸಂದಿಗೆ ಮೇ ಕರೆಯುತ್ತ
ಮಾಡಿ ಮಾಡಿ ಯಾರಿಪ್ಪ ಅವರು? ಸಲ್ಲಿಸಿಕೊಂಡು ಹಾ ಜನಶಿ ಬಂದು ಯಾರಪ್ಪ ಅವರು? ಕರೆಯುತ್ತಾರಿಪ್ಪ ಮಾತ.
ಯಾವ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಈ ಮನಗುಳಿ ಕಲಾ ತಂಡಕ್ಕೆ ಒಂದ ಜ್ಞಾನ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಮನಗುಳಿ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಬೀರಲಿಂಗೇಶ್ವರ ಕೂಡ ಸಂಘದಲ್ಲಿ ಬರಮಾಡಿಕೊಂಡು ಇವತ್ತಿನ ಈ ಕಾರ್ಯಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ
ಯಾವೂರಪ್ಪ? ಯಾರಿ ಸರ? ಬರಮಾಡಿಕೊಂಡು ಯಾರಿ ಸರ?
ಆ ಹಿಂದ ಹಿರಿಯರ ಆಸೆ ಇತ್ತು.
ಏನ್ರಿಪ್ಪ ಅದು?
ಯಾವ ನಮ್ಮ ರಾಯಪ್ ಕಕ್ಕ ಅವ್ವಣ್ಣ ಮುತ್ಯ ಹಿರೇ ಕುರುಬರ ಇವರ ಆಸೆ ಏನಿತ್ತು, ಎಲ್ಲಾ ದೇವರನ್ನ ಮನೆಗೆ ಬರಮಾಡಿಕೊಳ್ಬೇಕಂತ ಸಂಕಲ್ಪ ಇತ್ತು.
ಹೌದಾ?
ಆ ಒಂದ ಮುಂದಾಳತ್ವ ವಹಿಸಿಕೊಂಡಿರ್ತಕ್ಕಂಥ ಮಾತೋಶ್ರೀರಾಗಿರ್ತಕ್ಕಂಥ ಶ್ರೀಮತಿ ಸಿದ್ದವ್ವ ರಾಯಪ್ ಕಕ್ಕ ಹಿರೇ ಕುರುಬರ ಇವರ ಸುಪುತ್ರರಾಗಿರ್ತಕ್ಕಂಥ ಆ ಪ್ರಕಾಶಣ್ಣ ಹಿರೇಕುರುಬರ ಸೋದರಾಗಿರ್ತಕ್ಕಂಥ ಅಮೋಘ ಸಿದ್ದಣ್ಣ ಹಿರೇಕುರುಬರ ಮನೆಯಲ್ಲಿರ್ತಕ್ಕಂಥ ಇಬ್ಬರು ವೈನಿಗಳು ಪ್ರಿಯಾಂಕ ವೈನಿ ಹಾಗೂ ಆ ರೇಖಾ ಅಕ್ಕ ಇವರೆಲ್ಲಾ ಕೂಡಿ ಸಂಕಲ್ಪ ಮಾಡಿಕೊಂಡು ಇವತ್ತು ಯಾರನ್ನ ಕರೆಸ್ಯಾರ?
ಹೌದಾ? ಹಾ ಹೌದು. ಯಾರಿಪ್ಪ? ಹೌದ್. ರೇ ರೇಖಾ ಹೌದಾ? ಹಾ ಯಾರಿಪ್ಪ?
ಮೂಲ ಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ವಾಸಗೈದಿರ್ತಕ್ಕಂಥ ಜಾಲ್ಗೇರಿ ಗುಡ್ಡದ ಒಡೆಯನಾಗಿರ್ತಕ್ಕಂಥ ಭಗವಂತ ಅಮೋಘ ಸಿದ್ದೇಶ್ವರನ ಮುಂದಾಳತ್ವದಲ್ಲಿ ಯಾರು ಸ್ವಗ್ರಾಮ ಇದೇ ಗ್ರಾಮದ ದೇವರಾಗಿರ್ತಕ್ಕಂಥ ಯಾರು ಭೂತಾಳ ಸಿದ್ದೇಶ್ವರ ಸಿದ್ದೇಶ್ವರ ತಾಯಿ ಲಕ್ಷ್ಮೀದೇವಿ ಕಬ್ಬೂರ ಗ್ರಾಮ.
ಹಾ ಹೌದಾ? ಯಾರಿ? ಹ ಯಾರಿಪ್ಪ? ಹೌದಾ? ಹೌದಾ?
ಇದು ಅಲ್ಲದೆ ಗೋಕಾಕ ಪಟ್ಟಣದ ಗೋಕಾಕ ಗ್ರಾಮದ ತಾಯಿ ಲಕ್ಕಮ್ಮ ದೇವಿ.
ಯಾರು? ಹೌದಾ?
ಇನ್ನೂ ಅಲ್ಲದೆ ಏಳೂರ ಸೀಮೆಯಲ್ಲಿ ವಾಸಗೈದಿರ್ತಕ್ಕಂಥ ಜೋಡಹಟ್ಟಿ ಶಿಲೆವಾಯಿ ದೇವಿನನ್ನ ಬರಮಾಡಿಕೊಂಡು ಇವತ್ತಿನ ಹಬ್ಬ ವೈಭವದಿಂದ ಆಗಬೇಕಂತೇಳಿ.
ಯಾರು? ಹೌದಾ? ಹೌದ್.
ಯಾಕ ಹಿಂದ ಹಿರಿಯರ ಬೇಡಿದ ಹರಿಕೆ, ಅದಕ್ಕೆ ಹಿರಿಯರು ಹೇಳ್ತಾರ ಹರಿಕೆ ಹನ್ನೆರಡು ವರ್ಷ ಡಾವ್ ಮೂವತ್ತು ವರ್ಷ ಮರ್ತಕೊಂಡಿರುದಿಲ್ಲ.
ಯಾಕ್ರಿಪ್ಪ? ಏನಪ್ಪ? ಹೌದಾ?
ಹಿರಿಯರ ಕಟ್ಟಿಟ್ಟಿದ ಮುಡುಪನ್ನ ಇವತ್ತು ತೀರಿಸಬೇಕಂತೇಳಿ ಅವರು ಸುಪುತ್ರರು ಪಣ ತೊಟ್ಟು ಆ ಭಗವಂತನ ಮೇಲೆ ನಂಬಿಕೆ ಇಟ್ಟು ಭಗವಂತನ ಮನಸ್ಸ ಭಕ್ತರ ಮನಸ್ಸ ಏಕಾಕಾರ ಆಗ್ಯದ.
ಹೌದು. ಹೌದ್ ಹೌದ್
ಅಂತ ಏಕಾಕಾರ ಆದಾಗ ಇಂಥ ಒಡ್ಡೋಲಗದ ದೇವಾನು ದೇವತೆಗಳು ಬಂದ ಅವರು ತೋಟದ ವಸ್ತಿಯಲ್ಲಿ ಕೂತಾರ.
ಹೌದು.
ಈಗಾಗಲೇ ಈ ದೇವರನ್ನ ಬರಮಾಡಿಕೊಂಡು ಇಷ್ಟೆಲ್ಲಾ ದಂಡದಲಬಾರಕ್ಕೆ ಅನ್ನ ಸಂತರ್ಪಣೆ ಮಾಡಿಕೊಂಡು ಇನ್ನ ಜ್ಞಾನದಾಸೋಗ ಅಂತಕ್ಕಂಥ ಕಾರ್ಯಕ್ರಮನ ಏನ್ ನಮ್ಮ ಹಿರೇ ಕುರುಬರ ಬಂಧುಗಳು ಮಾಡ್ಯಾರಲ್ಲ, ಇದು ಹೆಂಗಾಗಲೇ ನಮ್ಮ ಆ ಹನುಮಂತ ಸರ್ ಒಂದು ಮಾತು ಹೇಳ್ಯಾರ.
ಏನ್ರಿಪ್ಪ? ಹಾ ಮಾಡ್ಯಾರಿಪ್ಪ. ಏನತ್ರಿಪ್ಪ?
ಅರ್ಜುನ ಆ ಕೃಷ್ಣ ಪರಮಾತ್ಮ ಗೀತಾದಲ್ಲಿ ಹೇಳ್ಯಾನ, ಅರ್ಜುನ್ಗೊಂದು ಮಾತು ಹೇಳ್ಯಾನ ಅಂತ ಹೇಳ್ಯಾರು.
ಹೌದು.
ನಾ ಸಮಯಬದ್ಧವಾಗಿದ್ದ, ನೀ ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ, ನಾ ಸಮಯಬದ್ಧವಾಗಿದ್ದ ಆಗಂಗಕ್ಕದ ಹೋಗಂಗ ಹೊಕ್ಕದ, ನೀ ಏನು ಚಿಂತೆ ಮಾಡಬೇಡ ಅಂತೇಳಿ ಅವಾಗ ಹೇಳ್ಯಾರ.
ಹಾ ಹೌದು.
ಅವಾಗ ಹಂಗ ಹೇಳ್ಯಾರ ಕರೆ, ಅವಾಗ ಭಕ್ತರಲ್ಲಿ ಇಂಥದೊಂದು ಶಕ್ತಿ ಇದ್ದಿದಲ್ಲ.
ಹಾ ಎಂತದ್ರಿಪ್ಪ?
ಭಕ್ತರ ಅವಾಗ ಹೆಂಗಿತ್ತಾರ, ದೇವ್ರು ಎಲ್ಲಿರ್ತಾನ ಅಲ್ಲೇ ಹೋಗಬೇಕಾಗಿತ್ತು.
ಹೆಂಗ್ ಸರ? ಹೌದ್.
ಯಾರು ಕಬ್ಬೂರಿನ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಸತ್ಯಪ್ಪ ಮುತ್ಯ ಅಮೋಘ ಸಿದ್ಧನ ಗುಡ್ಡಕ್ಕೆ ಹೋಗಿ ಅಲ್ಲೇ ಸೇವಾ ಮಾಡಿ ಗುಡ್ಡದ ಮೇಲೆ ಗುಡಿ ಕಟ್ಕೊಂಡಾನ.
ಹೌದಾ? ಯಾರು? ಹಾ ಹೌದಾ?
ದೇವರಿದ್ದಲ್ಲೇ ಹುಡುಕ್ಯಾಡ್ಕೊತ ಹೋಗ್ಯಾನ ಸತ್ಯಪ್ಪ ಮುತ್ಯ, ಕಬ್ಬೂರಿನ ಗ್ರಾಮ ಸತ್ಯಪ್ಪ ಮುತ್ಯ.
ಆಗಿನ ಭಕ್ತರು.
ಆಗಿನ ಭಕ್ತರು ಯಾಕ ಅವಾಗ ದುಡ್ಡಿಲ್ಲ, ದೇವ್ರ ತರಬೇಕು ಇಟ್ಟು ಹಿಡಿಬೇಕಂದ್ರ ಇಷ್ಟೊಂದು ಸಂಪತ್ತಿಲ್ಲ ಅವಾಗ.
ಹೌದ್ ಹೌದ್ ಹೌದಾ ಹೌದಾ?
ಈಗ ಅಂತ ಸಂಪತ್ತು ಬಂದದ, ಗುಡ್ಡದ ಮುತ್ಯಾಗ ಹೋಗಿ ನಾವೇ ಅಲ್ಲೇ ನಿಂತು ವಸ್ತಿ ಹೊಡೆದು ಅಲ್ಲೇ ಸೇವಾ ಮಾಡಿದ್ರೆ ಎಲ್ಲಾ ಸಂಸಾರ ಹಾಳಾಕೈತೆ ಹೇಳಿ ವಿಚಾರ ಮಾಡಿಕೊಂಡು ಇವತ್ತು ಬೇಕಾದ ಕೋಟಿ ಖರ್ಚಾಗ್ಲಿಕ್ಕರೆ ಭಗವಂತ ನಮ್ಮ ಮನೆಗೆ ತರಬೇಕು ಅಂತ ಮಂದಿ ಬಾಳ ಐತಿ ಈಗಿನ ಜಗತ್ತಿನಾಗ.
ಹಾ ಹೌದು
ನಾನು ಹಿಡ್ಕೊಂಡು ಹೇಳ್ತೀವಿ ನಾವು.
ಹೌದ್ ಹೌದಾ?
ಅದಕ್ಕ ಸಮಯಬದ್ಧವಾಗಿ ದೇವ್ರಿಲ್ಲ.
ಏನ್ರಿಪ್ಪ?
ಈಗ ಹೆಂಗೈತಿ ಜಗತ್ತಿನಾಗ ಅಂದ್ರ ಸಾಗದಂಗ ಹೋಗು ಮಂದಿ ಬಾಳ ಐತಿ.
ಹೆಂಗಪ್ಪ ಅದು? ಹೆಂಗಂದ್ರ
ಸಾಗದಂಗ ಹೆಂಗ ಹೋಗುದಂದ್ರ ಆ ಯಾರೇ ಒಬ್ರು ತೀರ್ಕೊಂಡಿರ್ತಾರ, ಆ ತೀರ್ಕೊಂಡವ್ರು ಮಣ್ಣಿಗೆ ಹಾದಿವಂದ್ರ ಮನ್ಯಾಗ ಬರೋಣ ಹೆಣ್ಮಕ್ಳು ಹೇಳ್ತಾರ, ಏ ಮುಟ್ಟಬೇಡ ಅಲ್ಲಿ ಹೊರ್ಕೊಂಡ್ರು ನಿನಗೆಲ್ಲಾ ನೀರ್ ತಂದು ಕೊಡ್ತೀನಿ ನಿಂದ್ರತ್ತಾರ.
ಹೆಂಗ್ರಿ ಸರ? ಹಾ ಹಾ ಏನತ್ರಿಪ್ಪ? ದೂರ ಕುಂದ್ರ, ಹಾ
ನೀರ್ ತಂದು ದೂರನೇ ಒಂದ್ ಸರಿ ಗೊತ್ತಾರ, ಅರಿವಿ ಪರಿ ಎಲ್ಲ ತೋರ್ಸತ್ರತಾರ.
ಹೌದಾ? ಹಾ ಏನತ್ರಿಪ್ಪ?
ಅವಾಗ ಇವ ಹೇಳ್ತಾನ, ಏ ಮಣ್ಣಿಗೆ ಹೋಗಿನ್ಲ, ಅವಾಗ ಮೂಲಿ ಮನಿ ಮಾಸ್ತರ ಐವತ್ ಸಾವಿರ ಕುಡಿದ್ಲ ರೊಕ್ಕ ಕೊಟ್ಟಾನ ಅಂತ ಹೆಂಡತಿ ಹೇಳ್ತಾನ.
ಹಾ ಹೌದಾ?
ಅವಾಗ ಹೆಣ್ಮಗಳು ಏನು ಹೇಳ್ತಾಳ, ಆ ರೊಕ್ಕ ತೊಳಿ ತೊಳಿ ಚೆನ್ನಾಗಿಲ್ಲ, ನೀರ್ ಚಿಮಡ್ಸಿ ಕಡೆ ತೆಗೆದಿಡು.
ಏನ್ರಿಪ್ಪ? ಹಾ ತಾಯಿಲ್ ತಾಯಿಲ್ ನನ್ನ ಕೈಯಾಗಿಲಿಕ್ಕ.
ಆ ಸಾಗದಂಗ ಹೋಗು ಮಂದಿ ಐತಿ ಈಗ.
ಹಾ ಹೌದಾ?
ಅದಕ್ಕ ಸಾಗದಂಗ ಹೋಗುದಿಲ್ಲ ಇವತ್ತಿನ ದಿವಸ.
ಹೌದು
ತಾವೆಲ್ಲರೂ ಭಕ್ತಿ ಇಟ್ಕೊಡಿರಿ.
ಹೌದ್
ಇಂಥ ಒಂದು ವೈಭವ, ಇಂಥ ಒಂದು ಭಂಡಾರದ ದೇವರ ತಮ್ಮ ಮನೆಗೆ ಬಂದಾನಂದ್ರ ಗುಡ್ಡದ ಮುತ್ಯಾಗ ಆ ನಾವು ಮನಾರಿ ಎಷ್ಟೋ ದಿವ್ಸ ನಡ್ಕೋತ ಹೋಗ್ಯಾದೀವು.
ಹೌದು. ಹಾ ಹೌದ್ ಹೌದ್.
ಆ ಇನ್ನ ದೇವ್ರಲ್ಲ, ದೇವ್ರ ನಮ್ಮ ಅಂಗಳಕ್ ಸಹಿತ ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ.
ಯಾಕ ನಮ್ಮಲ್ಲಿ ಅಂತ ಭಾವ ಇಲ್ಲ.
ಹೌದಾ?
ಅಂತ ಭಾವ ಇವತ್ತ ಹಿರೇ ಕುರುಬರ ಬಂಧುಗಳಲ್ಲಿ ಆ ಸೋದರಲ್ಲಿ ಐತೆ ಹೇಳಿ ಭಗವಂತ ಇವತ್ತ ಬಂದಾನ.
ಹಾ ಬಂದನ್.
ಅದಕ್ಕೆ ತಾವೆಲ್ಲರೂ ಭಕ್ತಿ ಇಟ್ಟು ಹೊತ್ತೊಂಡುತನ ಎರಡು ಕಲಾ ತಂಡಗಳು ಹೇಳ್ರವ್ರು, ನಾವು ಮಹಾರಾಷ್ಟ್ರವ್ರು ಇದ್ದೀವ್ರಿ, ಯಾನ್ರಿ ಯಾನ್ರಿ ಚೋಕ ಆಗ್ತಿರ್ತಾವ ಅಂತೇಳಿ.
ಏನತ್ರಿಪ್ಪ? ಹೌದ್ರಿ. ತೊಡೆ ತೊಡೆ ಆಗ್ತಾ ಹೇಳ್ಯಾರ.
ಆ ನಡೆಯುವ ಮನುಷ್ಯ ಎಡುವುದು ಸಹಜ ಅದ.
ಹೌದ್ ಹೌದ.
ದೇವರೆಲ್ಲ ಮಹಾರಾಷ್ಟ್ರದಾಗೆ ಅದಾವ.
ಹಾ
ಆ ಬೀರಪ್ಪ ಮಹಾರಾಷ್ಟ್ರದಾಗೆ, ಹುನ್ನೂರ್ ಮಹಾರಾಷ್ಟ್ರದಾಗೆ ಅದಾನ, ಮಾಳಪ್ಪನು ಮಹಾರಾಷ್ಟ್ರದಾಗ ಅದಾನ, ಭಂಡಾರಕೋಟಿಗೆ ಮಾಸಿದ್ದಪ್ಪನು ಮಹಾರಾಷ್ಟ್ರದಾಗ ಅದಾನ, ಕುಂಬಾರಿ ಒಳಗೆ ಗೇನಿಸಿದ್ನು ಮಹಾರಾಷ್ಟ್ರದೊಳಗೆ ಅದಾನ.
ಹೌದು ಹೌದು. ಅಚ್ಚಗಾಯಿ ಶೀಲಿಸಿದ್ರು ಮಹಾರಾಷ್ಟ್ರದಾಗ ಅದಾರ.
ಹಾ, ಮತ್ತ ನೀನೇ ನನ್ ಗುರುದಿನ್ನ. ಅದಕ್ಕ ದೇವರಲ್ಲಿ ಯಾವ ಜಾತಿ ಭೇದ ಭಾಷೆಗಳಿಲ್ಲ.
ಹಾ ಹೌದ್.
ಅದಕ್ಕೆ ಹೇಳಿ ಅವ್ರು ಕಾನೆ ವಾಲಿಂಕ ನಮ್ಮ ಧಾನ್ಯ ಧಾನ್ಯಕ್ಕೆ ಉಪ್ಪರ್ಲಿಕ್ಕೆ ಅಂತ ಹೇಳ್ಯಾರ.
ಏ ಮೇರಾ ಕರ್ನಾಟಕ ಕನ್ನಡ ಮೇ ಬೋಲ. ಹಾ.
ಇಲ್ಲಿ ಆ ಹಿರೇ ಕುರುಬರ ಬಂಧುಗಳಲ್ಲಿ ನಮ್ಮ ಅನ್ನದ ಋಣ ಆಯ್ತಂತೇಳಿ ನಾವು ಇವತ್ತು ಹಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ಬಂದೀವಿ ಅಂತಕ್ಕಂಥ ಮಾತನ್ನು ಹೇಳ್ಯಾರ.
ಹೌದು.
ಕಬ್ಬೂರ ಗ್ರಾಮದಲ್ಲಿ ಅಮೋಘ ಸಿದ್ಧನ ಕೀರ್ತಿ ಅಷ್ಟೇ ಅಲ್ಲ, ಮಾಳಿಂಗರಾಯ ಬೀರದೇವರು ಅಮೋಘ ಸಿದ್ಧ ಮಾಡಿರ್ತಕ್ಕಂಥ ಪವಾಡಗಳನ್ನ ನಮ್ಮ ಒಳ್ಳೆಯ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಕುಂಬಾರ ಗುರುಗಳು, ಅವರ ಸುಪುತ್ರರಾಗಿರ್ತಕ್ಕಂಥ, ಅವರ ಒಡನಾಟಿಯಾಗಿರ್ತಕ್ಕಂಥ, ನಮ್ಮ ಹಿರಿಯರಾಗಿರ್ತಕ್ಕಂಥ, ನಮ್ಮ ಒಳ್ಳೆ ಅಣ್ಣನ ಸ್ವರೂಪ ಆಗಿರ್ತಕ್ಕಂಥ ನಮ್ಮ ಗುರುನಾಥ್ ಮಾಸ್ತರ ಹಿರಿಯ ಕುರುಬರ ಸಾಕಿನ ಕಬ್ಬೂರ ಗ್ರಾಮದ ಹಿರಿಯರು ತಾವೆಲ್ಲರೂ ಕಬ್ಬೂರ ಗ್ರಾಮದಾಗ ನಿಮ್ಮಿಂದೆಲ್ಲ ಹಿಂದೆ ದೇವರು ಹಿಡ್ಕೊಂಡ ಸುವರ್ಣಾಟ ಐತಿ ಅಂತ ಪುಣ್ಯ ಭೂಮಿ ಅಂತ ಈ ಸಭಾದಾಗ ನಾವು ಮಾತು ಹೇಳೋದದ.
ಹೌದು. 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 ಹಾ. ಹೌದು. ಹೌದು ಹೌದು. ಹೌದು.
ಆ ಹೊತ್ತು ಹೊಂಡುತ್ತಾನ ಯಾಕ ನಾಳೆ ನಾ ಸಾಯಂಕಾಲ ಗಂಟೆ ತನ ಹಾಡ್ಕೆ ಅದ, ಹಾಡ್ಕಿ ಬ್ಯಾಸರ ಆಗಿರಬಾರ್ದು.
ಹೌದೌದ. ಹೌದು.
ಹಂಗ ಭಗವಂತನ ನಾಮಸ್ಮರಣೆ ನಾವು ಮತ್ತು ಸರ್ಜೋಡಿ ಕಲಾ ತಂಡದವ್ರು ಮಾಡ್ರ ಇಲ್ಲಿ ಬಂದವ್ರು ಹಿರೇ ಕುರುಬರು ವಸ್ತಿಯೊಳಗೆ ಏನ ದೇವ್ರ ವೈಭವ ಕೊಂಡಾಡ್ರಿಪ್ಪ ಅನ್ನೋಂತ ಮಾತು ಬರ್ಬೇಕ.
ಹಾ. ಹೌದು.
ಇಲ್ಲಿ ಹೆಂಗ ಆಗ್ಬೇಕಂದ್ರೆ ಡುಬ್ಬಾ ತಪ್ಪಡಿಸಿ ಹೋಗೊಂಡು ಹೋಗೋ ಕಲಾವಿದರಾಗ್ಬೇಕು ನಾವು ಅವ್ರು.
ಹೌದು ಹೌದು.
ಯಾಕಂದ್ರೆ ನಾಲ್ಕು ಮಂದಿ ಕೂತವ್ರು ಬರೋಬ್ಬರಿ ಐತೆ ಅಂತೇಳಿ ಡುಬ್ಬಾ ತಪ್ಪಸಂಗ್ ಮಾಡ್ಕೊಂಡು ಹೋಗುದು.
ಹೌದು.
ಇದ್ಯಾನೋ ಯಾಂತಂದ್ರೆ ಅಂತೇಳಿ ಗ್ಯಾಬಿ ಗ್ಯಾಬಿ ಬಡಿಸ್ಕೊಂಡು ಹೋಗುದಾಗದ ಆಗಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿಕೊಂಡು ಬಹಳ ಮಾತಾಡ್ಲಾರ್ದೆ ಆ ಒಳ್ಳೆಯ ಒಂದು ಎಲ್ಲಾ ಹಿರಿಯರು ಬಂದಾರ, ಇದಕ್ಕ ಈ ಕಾರ್ಯಕ್ರಮನ ನಿರೂಪಣೆಗಾರ ಬಂದಾರ, ಇದನ್ನ ಹೆಂಗ ಹೆಂಗ ನಡೆಸ್ಬೇಕಂತಕ್ಕಂತ ಇದಕ್ಕೆಲ್ಲಾ ನಿರ್ಣಾಯಕರು ಬಂದಾರ.
ಹಡಾ! ಬಂದಾರ. ಹೌದು.
ಆದ್ರೂ ಕೂಡ ಈ ಸತ್ಸಂಗ ಬಾಳಿ ಬೆಳತೇಳಿ ಕಬ್ಬೂರಿನ ಗ್ರಾಮದ ಹಿರಿಯ ಕಲಾವಿದರಾಗಿರ್ತಕ್ಕಂಥ ನಮ್ಮ ಗುರುನಾಥ್ ಮಾಸ್ತರ ಆ ಹಿರಿಯ ಕುರುಬರ ಸಾಕಿನ ಕಬ್ಬೂರ ಗ್ರಾಮದ ಹಿರಿಯ ಸತ್ಸಂಗ ಬಾಳಿ ಬೆಳಗಲ್ತೇಳಿ ಆಶೀರ್ವಾದ ರೂಪವಾಗಿ ನೂರ ಒಂದು ರೂಪಾಯಿ ಕಲಾಕಾಣಿ ಕೊಡ್ತಾರೆ.
ಹಾ.
ಆ ಕೊಟ್ಟಿರ್ತಕ್ಕಂಥ ಹಣಕ್ಕೆ ಭಗವಂತ ಭೂತಾಳ ಸಿದ್ದೇಶ್ವರ ಅಮೋಘ ಸಿದ್ದೇಶ್ವರ ಸಂಪತ್ತನ್ನು ಕೊಟ್ಟು ಕಾಪಾಡ್ತೇಳಿ ಬೇಡಿಕೊಂಡು ಈ ಹಣ ರೂಪದ ಗುಣಕಾಣಿಕೆ ಸ್ವೀಕರಿಸ್ತೇವೆ.
ಹೌದು. ಹೌದು. ಹಾ.
ಅದೇ ಜೋಡಟ್ಟಿ ಶಿಲೇವ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಜೋಡಟ್ಟಿ ನಮ್ಮ ಶ್ರೀಶೈಲ ಅಣ್ಣನ ಮೇಳದವರಾಗಿರ್ತಕ್ಕಂಥವ್ರು ನಮ್ಮ ಸಂಘದ ಸಾರ್ಥಕವಾಗಿ ನೂರ ಒಂದು ರೂಪಾಯಿ ಕಾಣಿ ಕೊಟ್ಟಿರ್ತಾರೆ.
ಹೌದು. ಹೌದು. ಹೌದು.
ಆ ಕೊಟ್ಟಿರ್ತಕ್ಕಂಥ ಹಣಕ್ಕೆ ತಾಯಿ ಶಿಲೇವ ದೇವಿ ಆ ಸಂಘ ಜಗತ್ತಿನಲ್ಲಿ ಜಯಶಾಲಿ ಆಗ್ತಾಳೆ ದೇವಿ ಪಾದದಲ್ಲಿ ಬೇಡಿಕೊಂಡು ಹಣವನ್ನು ಸ್ವೀಕರಿಸ್ತೇವೆ.
ಹೌದು.
ಯಾವ ಇದೇ ಒಂದು ಸತ್ಸಂಗದ ಸೇವೆಯನ್ನು ಕೇಳಿ ಕಬ್ಬೂರಿನ ಗ್ರಾಮದ ಒಳ್ಳೆಯ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಆ ವಿಜಯ ಗುರುಗಳು ಆ ಮುಗಳಕೋಡ ಸಾಕಿನ ಕಬ್ಬೂರ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮಲ್ಪ ಸೇವೆಯನ್ನು ಕೇಳಿ ಸತ್ಸಂಗ ಬಾಳಿ ಬೆಳೆಯುತ್ತ ಆಶೀರ್ವಾದ ರೂಪಾಯಿ ನೂರ ಒಂದು ರೂಪಾಯಿ ಕಾಣಿ ಕೊಡ್ತಾರೆ.
ಹೌದು.
ಆ ಕೊಟ್ಟಿರ್ತಕ್ಕಂಥ ಹಣಕ್ಕೆ ಭಗವಂತ ಮೋಕ್ಷ ಸಿದ್ದೇಶ್ವರ ಶೀತಳ ಸಿದ್ದೇಶ್ವರ ಭೂತಾಳ ಸಿದ್ಧ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾ ಹೇಳಿ ಬೇಡಿಕೊಂಡು ಈ ಹಣವನ್ನು ಸ್ವೀಕರಿಸ್ತೇವೆ.
ಹೌದು ಹೌದು ಹೌದು.